ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಇನ್ಸ್ಟಾ ಪೇಜ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರಿಗೆ, Canon one five double zero D camera ಮಾರಾಟಕ್ಕಿದೆ. ಈ ಕ್ಯಾಮ್ರಾ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಕ್ಯಾಮ್ರಾ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಕ್ಯಾಮ್ರಾ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಕ್ಯಾಮ್ರಾ ಬಗ್ಗೆ ಡೀಟೇಲ್ಸ್ ಕ್ಯಾಮ್ರಾ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಕ್ಯಾಮ್ರಾ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube ಚಾನಲ್ನು subscribe ಮಾಡದೆ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾಲ್ಕರಿಂದ ಐದು ಕ್ಯಾಮ್ರಾ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ ನಾವು. ನಿಮ್ಗೆ ಇಷ್ಟವಾದ ಕ್ಯಾಮ್ರಾ ನಮ್ಮ ಒಂದು N B N Kannada YouTube channel ನೀವು ತಗೋಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಕ್ಯಾಮ್ರಾ ತಗೊಳ್ಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಕ್ಯಾಮ್ರಾನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಕ್ಯಾಮ್ರಾ ಲೊಕೇಶನ್ಗೆ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿ, ಕಂಡೀಷನ್ ಹೋಗಿದ್ರೆ ಮಾತ್ರ ಈ ಕ್ಯಾಮ್ರಾ ತಗೊಳ್ಳಿ. ಈ ಕ್ಯಾಮ್ರಾ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿದ್ದರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರೇ, ನಿಮ್ಮ ಕಡೆ ಯಾವುದೇ ಒಂದು ಕ್ಯಾಮ್ರಾ ಇದ್ದಲ್ಲಿ ಅದರದೊಂದು ಏನೇ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಕ್ಯಾಮ್ರಾ ಆಕ್ಸೆಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಪಿನ್ ಮಾಡಿಟ್ಟಿರ್ತೀವಿ, ಲಿಂಕ್ ಇಟ್ಟಿರ್ತೀವಿ. ಆ ಡೈರೆಕ್ಟಾಗಿ ಲಿಂಕ್ ಮಾಡಿ ನಿಮ್ಗೆ ಏನೇ ಒಂದು ಕ್ಯಾಮ್ರಾದ ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಪರ್ಚೇಸ್ ಮಾಡ್ಬೋದು ಡೈರೆಕ್ಟಾಗಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿ ಕ್ಯಾಮ್ರಾದ ಒಂದು ಆಕ್ಸೆಸರೀಸ್ ಬೇಕಿದ್ದಲ್ಲಿ ಪ್ರತಿಯೊಂದು ಆಕ್ಸೆಸರೀಸು ಈ ಕ್ಯಾಮ್ರದ್ದು ಮತ್ತು ಬೇರೆ ಕ್ಯಾಮ್ರದ್ದು ಎಲ್ಲ ರೀತಿಯ ನಮಗೆ ಈ ವಿಡಿಯೋ ಕೆಳಗಡೆ ಪಿನ್ ಮಾಡಿಟ್ಟಿರ್ತೀವಿ. ಇವಾಗ ಲಿಂಕ್ ಕ್ಲಿಕ್ ಮಾಡಿ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಈ ಕ್ಯಾಮ್ರಾ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಕ್ಯಾಮ್ರಾ ಬಗ್ಗೆ ಡೀಟೇಲ್ಸ್ ಕ್ಯಾಮ್ರಾ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಕ್ಯಾಮ್ರಾ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ಅದು Canon one five double zero D camera photos ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಕ್ಯಾಮ್ರಾ?
ಸೇಲ್ಗಿದೆ ಸರ್.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು?
ತಗೊಂಡು ಎಂಟು ತಿಂಗಳಾಯ್ತು ಸರ್ ಇವಾಗ.
ಸರ್, ಹೊಸ ತೊಗೊಂಡಿದ್ದ second hand?
Second hand sir, ನಮ್ಮ ಫ್ರೆಂಡ್ಸ್ ಅಲ್ಲಿ ತಗೊಂಡೀನಿ ಸರ್.
ಸರ್, ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ದಾರೆ ಇವಾಗ?
ಬ್ಯಾಗ್ ಇದೆ ಸರ್, ಎರಡು ಲೆನ್ಸ್ ಇದಾವೆ ರೀ, ಒಂದು ಬ್ಯಾಟ್ರಿ, ಮೆಮೊರಿ ಕಾರ್ಡ್.
ಹ್ಞೂ ಹ್ಞೂ ಹ್ಞೂ
ಅವು ಫೋಟೋ ಲೆನ್ಸ್ ಇದಾವೆ, ಆಲ್ ಕಿಟ್ಸ್ ಇದಾವೆ ಸರ್.
ಕಂಡೀಷನ್ ಹೇಗಿದೆ ಸರ್ ಕ್ಯಾಮ್ರಾದು?
ಕಂಡೀಷನ್ ಚೆನ್ನಾಗಿದೆ ಸರ್, ಕಂಡೀಷನ್ ಪ್ರಾಬ್ಲಮ್ ಇಲ್ಲ ಸರ್.
ಸರ್ ಸರ್ ಸೆಟ್ರ್ ಅಕೌಂಟ್ ಎಷ್ಟಾಗುತ್ತೆ ಕ್ಯಾಮ್ರಾ?
ನೋಡಿಲ್ಲ ಸರ್, ಚೆಕ್ ಮಾಡ್ಕೊಳೋದು.
ಸರ್, ಅದು ಬಿಲ್ಲು ಬಾಕ್ಸ್ ಎಲ್ಲ ಇದೆಯಾ ಅದ್ರ ಜೊತೆಗೆ?
ಬಿಲ್ ಇಲ್ಲ ಸರ್.
ಬಿಲ್ಲು ಬಾಕ್ಸ್ ಇಲ್ಲ?
ಇಲ್ಲ ಸರ್.
ಸರ್, ಕ್ಯಾಮ್ರಾ ಒಂದೇ ಇರೋದು ಇವಾಗ?
ಹೌದು ಸರ್. ಕ್ಯಾಮ್ರಾ ಇಲ್ಲ ಸರ್, ಇಲ್ಲ.
ಗ್ಯಾರಂಟಿ ವಾರಂಟಿ ಏನಿಲ್ಲ ನೆಕ್ಸ್ಟ್ ತೊಗೊಂಡವ್ರಿಗೆ? ಸರ್, ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಕಂಡೀಷನ್ ಚೆನ್ನಾಗಿದೆ ಸರ್, ನಮ್ಮ ವರ್ಕ್ ಮಾಡ್ತಿದ್ದೀವಿ ಸರ್ ಆಲ್ರೆಡಿ.
ಸರ್, ಎಲ್ಲೇ ಬಿದ್ದುಬಿಟ್ಟು ಮತ್ತೆ ಅದರಲ್ಲಿ ಕ್ರಾಚು ಜಸ್ಟ್ ಆ ಥರ ಏನಾಗಿದೆಯಾ?
ಏನು ಏನಿಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಸರ್, ಲೆನ್ಸ್ ಸಿಂಗಲ್ ಇದೆಯಾ, ಡ್ಯೂಯಲ್ ಇದೆಯಾ?
ಡಬಲ್ ಇದೆ ಸರ್.
ಲೆನ್ಸಲ್ಲಿ ಏನಾದ್ರು ಕ್ರಾಚು ಡಸ್ಟು ಆ ಥರ ಏನಾಗಿದೆಯಾ?
ಏನಿಲ್ಲ ಸರ್.
ಸರ್, ಎಲ್ಲಿ camera location?
Raichur Lingsugur taluk, Raichur district, Lingsugur taluk ರೀ.
ಸರ್, ಏನು ಕೋಟ್ ಮಾಡ್ತಾರೆ ಕ್ಯಾಮ್ರಾ ರೇಟು?
ಮೂವತ್ತು ಹೇಳ್ತೀವಿ ಸರ್, ಏನೋ ಹೆಚ್ಚು ಕಡಿಮೆ ಇನ್ನೂ ಕಡಿಮೆ ಮಾಡ್ತೀವಿ ಸರ್.
ಸರ್, ಇನ್ನೂ ಕಡಿಮೆ ಅಂದ್ರೆ ಏನು ಫೈನಲ್ ಆಗಿ?
ಇಪ್ಪತ್ತೆಂಟು ಇಪ್ಪತ್ತೇಳು ಆರು ಬಿಡ್ತೇನೆ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಕ್ಯಾಮ್ರಾ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡ್ರಿ.
Okay sir, okay sir.
Okay, thank you sir. Sir, ಇದು First ಯೂಟ್ಯೂಬಲ್ಲಿ ಬರ್ತೀವಿ ವಿಡಿಯೋ.
Okay, thank you.
ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲ ಆಲ್ ಸೆಟ್ ಮಾಡ್ಕೊಳ್ಳಿ. ನಾವು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರ್ತದೆ, ನಿಮ್ಮ ಕ್ಯಾಮ್ರಾ ವಿಡಿಯೋ ನೀವು ನೋಡ್ಬೋದು.
Sir, okay sir, ಅಷ್ಟೇ.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.